ವೀಕ್ಷಕರೇ, ಇಂದಿನ ನನ್ನ ಈ ಚರಿತ್ರೆಯನ್ನು ನೀವು ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಕೇಳಿ.
ವೀಕ್ಷಕರೇ, ಇಂದಿನ ಚರಿತ್ರೆಯನ್ನು ನೀವು ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಕೇಳಿ.
ಯಾಕೆ ಅಂತ ಹೇಳಿದರೆ, ಇಂದಿನ ಚರಿತ್ರೆ ಒಬ್ಬರು ವ್ಯಕ್ತಿ ಈ ಭೂಮಿಯಿಂದ ನೇರವಾಗಿ ಆಕಾಶದ ಕಡೆಗೆ ಯಾತ್ರೆ ಮಾಡಿದಂತಹ ಒಂದು ಚರಿತ್ರೆಯಾಗಿದೆ.
ಯಾಕೆ ಅಂತ ಹೇಳಿದರೆ, ಇಂದಿನ ಚರಿತ್ರೆ ಒಬ್ಬರು ವ್ಯಕ್ತಿ ಈ ಭೂಮಿಯಿಂದ ನೇರವಾಗಿ ಆಕಾಶದ ಕಡೆಗೆ ಯಾತ್ರೆ ಮಾಡಿದಂತಹ ಒಂದು ಚರಿತ್ರೆಯಾಗಿದೆ.
ನಮ್ಮ ಈ ಚರಿತ್ರೆಯ ಹೆಸರು ಇಸ್ರಾ ಮಿಅ್ರಾಜ್.
ನಮ್ಮ ಈ ಚರಿತ್ರೆಯ ಹೆಸರು ಇಸ್ರಾ ಮಿಅ್ರಾಜ್.
ಮೊದಲನೆಯದಾಗಿ ಇಸ್ರಾ ಅಂದರೆ ಏನು?
ಮೊದಲನೆಯದಾಗಿ ಇಸ್ರಾ ಅಂದರೆ ಏನು?
ಇಸ್ರಾ ಅಂದರೆ ಮಕ್ಕಾದಿಂದ ಬೈತುಲ್ ಮುಕದ್ದಸಿಗೆ ಹೋದಂತಹ ಯಾತ್ರೆಯನ್ನು ಇಸ್ರಾ ಎಂದು ಹೇಳುತ್ತಾರೆ.
ಇಸ್ರಾ ಅಂದರೆ ಮಕ್ಕಾದಿಂದ ಬೈತುಲ್ ಮುಕದ್ದಸಿಗೆ ಹೋದಂತಹ ಯಾತ್ರೆಯನ್ನು ಇಸ್ರಾ ಎಂದು ಹೇಳುತ್ತಾರೆ.
ಅದೇ ರೀತಿ ಮಿಅ್ರಾಜ್ ಅಂದರೆ ಬೈತುಲ್ ಮುಕದ್ದಸಿನಿಂದ ನೇರವಾಗಿ ಆಕಾಶದ ಕಡೆಗೆ ಹೋದ ಯಾತ್ರೆಯನ್ನು ಮಿಅ್ರಾಜ್ ಎಂದು ಹೇಳುತ್ತಾರೆ.
ಅದೇ ರೀತಿ ಮಿಅ್ರಾಜ್ ಅಂದರೆ ಬೈತುಲ್ ಮುಕದ್ದಸಿನಿಂದ ನೇರವಾಗಿ ಆಕಾಶದ ಕಡೆಗೆ ಹೋದ ಯಾತ್ರೆಯನ್ನು ಮಿಅ್ರಾಜ್ ಎಂದು ಹೇಳುತ್ತಾರೆ.
ನಾವು ಹೇಳುವ ಈ ಚರಿತ್ರೆ ಬೇರೆ ಯಾರದ್ದೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುರಿತಾಗಿದೆ.
ನಾವು ಹೇಳುವ ಈ ಚರಿತ್ರೆ ಬೇರೆ ಯಾರದ್ದೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಕುರಿತಾಗಿದೆ.
ನಾವು ಚರಿತ್ರೆ ಶುರು ಮಾಡೋಣ.
ನಾವು ಚರಿತ್ರೆ ಶುರು ಮಾಡೋಣ.
ಅಲಿ ರಲಿಯಲ್ಲಾಹು ಅನ್ಹುರವರ ಸಹೋದರಿ ಉಮ್ಮು ಹಾನಿ ರಲಿಯಲ್ಲಾಹು ಅನ್ಹಾರವರ ಮನೆಯಲ್ಲಿ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿದ್ರಿಸುತ್ತಿದ್ದರು.
ಅಲಿ ರಲಿಯಲ್ಲಾಹು ಅನ್ಹುರವರ ಸಹೋದರಿ ಉಮ್ಮು ಹಾನಿ ರಲಿಯಲ್ಲಾಹು ಅನ್ಹಾರವರ ಮನೆಯಲ್ಲಿ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಿದ್ರಿಸುತ್ತಿದ್ದರು.
ಜಿಬ್ರೀಲ್ ಆಕಾಶಲೋಕದಿಂದ ಜಿಬ್ರೀಲ್ ಅಲೈಹಿಸ್ಸಲಾಂ ಬಂದು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮಸ್ಜಿದುಲ್ ಹರಾಮ್ಗೆ ಕರೆದುಕೊಂಡು ಹೋದರು.
ಜಿಬ್ರೀಲ್ ಆಕಾಶಲೋಕದಿಂದ ಜಿಬ್ರೀಲ್ ಅಲೈಹಿಸ್ಸಲಾಂ ಬಂದು ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಮಸ್ಜಿದುಲ್ ಹರಾಮ್ಗೆ ಕರೆದುಕೊಂಡು ಹೋದರು.
ಮನುಷ್ಯ ರೂಪದಲ್ಲಿ ಇಬ್ಬರು ಮಲಕ್ ಪ್ರತ್ಯಕ್ಷರಾಗುತ್ತಾರೆ.
ಮನುಷ್ಯ ರೂಪದಲ್ಲಿ ಇಬ್ಬರು ಮಲಕು ಪ್ರತ್ಯಕ್ಷರಾಗುತ್ತಾರೆ.
ಜಂಜಂ ಬಾವಿಯ ಬಳಿ ಮಲಗಿಸಿ ನಂತರ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೃದಯವನ್ನು ಜಂಜಂ ನೀರಿನಲ್ಲಿ ಶುದ್ಧೀಕರಿಸಿ ಈಮಾನ್ ಮತ್ತು ತತ್ವಜ್ಞಾನವನ್ನು ತುಂಬಲಾಯಿತು.
ಜಂಜಂ ಬಾವಿಯ ಬಳಿ ಮಲಗಿಸಿ ನಂತರ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೃದಯವನ್ನು ಜಂಜಂ ನೀರಿನಲ್ಲಿ ಶುದ್ಧೀಕರಿಸಿ ಈಮಾನ್ ಮತ್ತು ತತ್ವಜ್ಞಾನವನ್ನು ತುಂಬಲಾಯಿತು.
ನಂತರ ದೀರ್ಘ ಯಾತ್ರೆಗೆ ಬೇಕಾಗಿ ಸಜ್ಜೀಕರಣಗಳು ನಡೆಯಿತು.
ನಂತರ ದೀರ್ಘ ಯಾತ್ರೆಗೆ ಬೇಕಾಗಿ ಸಜ್ಜೀಕರಣಗಳು ನಡೆಯಿತು.
ಯಾತ್ರೆಗೆ ಬೇಕಾಗಿ ಬುರಾಕ್ ಎಂಬ ವಾಹನವನ್ನು ತರಲಾಯಿತು.
ಯಾತ್ರೆಗೆ ಬೇಕಾಗಿ ಬುರಾಕ್ ಎಂಬ ವಾಹನವನ್ನು ತರಲಾಯಿತು.
ಕತ್ತೆಗಿಂತ ದೊಡ್ಡದು, ಕುದುರೆಗಿಂತ ಸ್ವಲ್ಪ ಸಣ್ಣದು, ಉದ್ದನೆಯ ಬಿಳಿಯ ವರ್ಣದ ಒಂದು ಪ್ರಾಣಿಯಾಗಿದೆ ಬುರಾಕ್.
ಕತ್ತೆಗಿಂತ ದೊಡ್ಡದು, ಕುದುರೆಗಿಂತ ಸ್ವಲ್ಪ ಸಣ್ಣದು, ಉದ್ದನೆಯ ಬಿಳಿಯ ವರ್ಣದ ಒಂದು ಪ್ರಾಣಿಯಾಗಿದೆ ಬುರಾಕ್.
ಕಣ್ಣು ದೃಷ್ಟಿ ತಲುಪುವಲ್ಲಿಗೆ ಕಾಲಿಟ್ಟಾಗಿದೆ ಅದರ ಸಂಚಾರ.
ಕಣ್ಣು ದೃಷ್ಟಿ ತಲುಪುವಲ್ಲಿಗೆ ಕಾಲಿಟ್ಟಾಗಿದೆ ಅದರ ಸಂಚಾರ.
ಒಂದು ರೀತಿ ಅತ್ಯದ್ಭುತ ವಾಹನವದು.
ಒಂದು ರೀತಿ ಅತ್ಯದ್ಭುತ ವಾಹನವದು.
ಯಾತ್ರೆ ಆರಂಭವಾಯಿತು.
ಯಾತ್ರೆ ಆರಂಭವಾಯಿತು.
ಮಸ್ಜಿದುಲ್ ಹರಾಮ್ನಿಂದ ಆರಂಭವಾದ ಯಾತ್ರೆಯಲ್ಲಿ ಬುರಾಕ್ನ ಮೂಗುದಾರವನ್ನು ಮೀಕಾಯಿಲ್ ಅಲೈಹಿಸ್ಸಲಾಮರು ನಿಭಾಯಿಸಿದರೆ, ಬುರಾಕ್ನ ನಿಯಂತ್ರಣವನ್ನು ಜಿಬ್ರೀಲ್ ಅಲೈಹಿಸ್ಸಲಾಮರು ನಿರ್ವಹಿಸಿದರು.
ಮಸ್ಜಿದುಲ್ ಹರಾಮ್ನಿಂದ ಆರಂಭವಾದ ಯಾತ್ರೆಯಲ್ಲಿ ಬುರಾಕ್ನ ಮೂಗುದಾರವನ್ನು ಮೀಕಾಯಿಲ್ ಅಲೈಹಿಸ್ಸಲಾಮರು ನಿಭಾಯಿಸಿದರೆ, ಬುರಾಕ್ನ ನಿಯಂತ್ರಣವನ್ನು ಜಿಬ್ರೀಲ್ ಅಲೈಹಿಸ್ಸಲಾಮರು ನಿರ್ವಹಿಸಿದರು.
ಖರ್ಜೂರದ ಮರಗಳಿಂದ ಆವೃತ ಪ್ರದೇಶ ಸಮೀಪಿಸಿದಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಇಲ್ಲಿ ಇಳಿದು ನಮಾಜ್ ನಿರ್ವಹಿಸಿರಿ.
ಖರ್ಜೂರದ ಮರಗಳಿಂದ ಆವೃತ ಪ್ರದೇಶ ಸಮೀಪಿಸಿದಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಇಲ್ಲಿ ಇಳಿದು ನಮಾಜ್ ನಿರ್ವಹಿಸಿರಿ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ ನಿರ್ವಹಿಸಿ ಬುರಾಕ್ಗೆ ಹತ್ತಿದರು.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ ನಿರ್ವಹಿಸಿ ಬುರಾಕ್ಗೆ ಹತ್ತಿದರು.
ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ನಿರ್ವಹಿಸಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ?
ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ನಿರ್ವಹಿಸಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ?
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸಿದರು, ಇಲ್ಲ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸಿದರು, ಇಲ್ಲ.
ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಅದು ಮದೀನಾ, ನೀವು ಹಿಜ್ರಾ ಹೋಗಲಿಕ್ಕಿರುವ ಸ್ಥಳವಾಗಿದೆ.
ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಅದು ಮದೀನಾ, ನೀವು ಹಿಜ್ರಾ ಹೋಗಲಿಕ್ಕಿರುವ ಸ್ಥಳವಾಗಿದೆ.
ಮದೀನಾ ಸಂದರ್ಶನ ಕಳೆದು ಬುರಾಕ್ ಗಾಳಿ ಬೀಸುವ ವೇಗದಲ್ಲಿ ತನ್ನ ಸಂಚಾರ ಮುಂದುವರಿಸಿತು.
ಮದೀನಾ ಸಂದರ್ಶನ ಕಳೆದು ಬುರಾಕ್ ಗಾಳಿ ಬೀಸುವ ವೇಗದಲ್ಲಿ ತನ್ನ ಸಂಚಾರ ಮುಂದುವರಿಸಿತು.
ಜಿಬ್ರೀಲ್ ಅಲೈಹಿಸ್ಸಲಾಮರು ಹೇಳಿದರು, ಪ್ರವಾದಿ ಮುಹಮ್ಮದ್ ಪೈಗಂಬರ್ ರವರೇ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಇಲ್ಲಿ ಇಳಿದು ನಮಾಜ್ ನಿರ್ವಹಿಸಿರಿ.
ಜಿಬ್ರೀಲ್ ಅಲೈಹಿಸ್ಸಲಾಮರು ಹೇಳಿದರು, ಪ್ರವಾದಿ ಮುಹಮ್ಮದ್ ಪೈಗಂಬರ್ ರವರೇ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಇಲ್ಲಿ ಇಳಿದು ನಮಾಜ್ ನಿರ್ವಹಿಸಿರಿ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿಯೂ ನಮಾಜ್ ನಿರ್ವಹಿಸಿದರು.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿಯೂ ನಮಾಜ್ ನಿರ್ವಹಿಸಿದರು.
ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ನಿರ್ವಹಿಸಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ?
ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ನಿರ್ವಹಿಸಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ?
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ಉತ್ತರಿಸಿದರು, ಇಲ್ಲ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು
ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಮೂಸಾ ನಬಿ ಅಲೈಹಿಸ್ಸಲಾಮರು ಮದಿಯನ್ನಲ್ಲಿ ಕೂತಿದ್ದ ಮರದ ಬುಡದಲ್ಲಿ ತಾವು ನಮಾಜ್ ನಿರ್ವಹಿಸಿದ್ದು. ಮದಿಯನ್ನಿಂದ ಯಾತ್ರೆ ಮುಂದುವರಿಸಿ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಇಲ್ಲಿ ಇಳಿದು ನಮಾಜ್ ಮಾಡಿರಿ. ಮುತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ ನಿರ್ವಹಿಸಿದರು. ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ನಿರ್ವಹಿಸಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ? ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಉತ್ತರಿಸಿದರು, ಇಲ್ಲ. ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಅಲ್ಲಾಹನು ಮೂಸಾ ಅಲೈಹಿಸ್ಸಲಾಮರಲ್ಲಿ ಮಾತನಾಡಿದ ಸ್ಥಳವದು. ಅಲ್ಲಿಂದ ಮತ್ತೆ ಯಾತ್ರೆ ಮುಂದುವರಿಯಿತು. ಸಿರಿಯಾದ ಅರಮನೆಗಳು ಕಾಣಲು ಆರಂಭವಾಯಿತು. ಜಿಬ್ರೀಲ್ ಅಲೈಹಿಸ್ಸಲಾಮರು ಅಲ್ಲಿ ಇಳಿದು ನಮಾಜ್ ಮಾಡಲು ತಿಳಿಸಿದರು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ ನಿರ್ವಹಿಸಿದರು. ಮತ್ತೆ ಬುರಾಕಿಗೆ ಹತ್ತಿದರು. ಜಿಬ್ರೀಲ್ ಅಲೈಹಿಸ್ಸಲಾಂ ಕೇಳಿದರು, ತಾವು ಇಳಿದು ನಮಾಜ್ ಮಾಡಿದ ಸ್ಥಳ ಯಾವುದೆಂದು ತಮಗೆ ತಿಳಿದಿದೆಯೇ? ಪ್ರವಾದಿಯವರ ಮತ್ತೆ ಉತ್ತರ ಇಲ್ಲ ಎಂದಾಗಿತ್ತು. ಅದು ಈಸಾ ಅಲೈಹಿಸ್ಸಲಾಂ ಜನಿಸಿದ ಸ್ಥಳ ಬೈತುಲ್ಲಾಹ್. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಇಸ್ರಾನ ರಾತ್ರಿ ಕೆಂಪು ಮರಳಿನ ಬಳಿ ಮೂಸಾ ನಬಿ ಅಲೈಹಿಸ್ಸಲಾಮರು ಕಬ್ರಿನಲ್ಲಿ ನಮಾಜ್ ನಿರ್ವಹಿಸುತ್ತಿದ್ದರು. ನಂತರ ತಕ್ಷಣ ಬೈತುಲ್ ಮುಖದ್ದಸ್ ತಲುಪಿದರು. ಅಲ್ಲಿ ಅಂಬಿಯಾಗಳು ಬಂಧಿಸುವ ಹಲ್ಕಾದಲ್ಲಿ ಬುರಾಕನ್ನು ಬಂಧಿಸಲಾಯಿತು. ಮಸ್ಜಿದುಲ್ ಅಕ್ಸಾ ಪ್ರವೇಶಿಸಿ ಅಲ್ಲಿ 2 ರಕಾಅತ್ ನಮಾಜ್ ನಿರ್ವಹಿಸಿದರು. ಒಂದು ಅಭಿಪ್ರಾಯ ಪ್ರಕಾರ ಅಲ್ಲಿ ಸರ್ವ ಅಂಬಿಯಾ ಮುರ್ಸಲುಗಳು ಮಅಮೂಮಾಗಿ ನಿಂತರು. ನಂತರ ಹೊರಗೆ ಬಂದಾಗ ಹಾಲು ಹಾಗೂ ಶರಾಬಿನ 2 ಪಾತ್ರೆಯನ್ನು ಇರಿಸಲಾಗಿತ್ತು. ನಾನು ಹಾಲಿನ ಪಾತ್ರೆಯನ್ನು ಆಯ್ಕೆ ಮಾಡಿದೆ. ಆವಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ನೀವು ಸನ್ಮಾರ್ಗ ಆಯ್ಕೆ ಮಾಡಿದ್ದೀರಿ. ನಂತರ ಜಿಬ್ರೀಲ್ ಅಲೈಹಿಸ್ಸಲಾಂ ನನ್ನನ್ನು ಕರೆದುಕೊಂಡು ಒಂದನೇ ಆಕಾಶಕ್ಕೆ ಹತ್ತಿದರು. ಬಾಗಿಲಿನಿಂದ ತೆರೆಯಲು ಹೇಳಿದರು. ಅಂದರೆ ಬೈತುಲ್ ಮುಖದ್ದಸ್ ಎನ್ನುವ ಸ್ಥಳದಿಂದ ಪ್ರವಾದಿ ಮುಹಮ್ಮದ್ ಪೈಗಂಬರವರು ನೇರವಾಗಿ ಆಕಾಶದತ್ತ ನಂತರ ಯಾತ್ರೆ ಮುಂದುವರಿಸುತ್ತಾರೆ. ಬೈತುಲ್ ಮುಖದ್ದಸ್ ಇರುವುದು ಪ್ಯಾಲೆಸ್ತೀನ್ ದೇಶದಲ್ಲಿ ಆಗಿದೆ. ಈಗ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಯುದ್ಧ ನಡೆಯುವುದು ಕೂಡ ಅದೇ ಜಾಗದಲ್ಲಿ ಆಗಿದೆ. ಅಲ್ಲಿ ಒಂದನೆಯ ಆಕಾಶಕ್ಕೆ ತಲುಪಿ ಜಿಬ್ರೀಲ್ ಅಲೈಹಿಸ್ಸಲಾಮರು ಬಾಗಿಲನ್ನು ತೆರೆಯಲು ಹೇಳಿದರು. ಅಲ್ಲಿಂದ ಪ್ರಶ್ನೆ ಕೇಳಲಾಯಿತು, ನೀವು ಯಾರು? ಉತ್ತರ ಹೇಳಿದರು ಜಿಬ್ರೀಲ್ ಅಲೈಹಿಸ್ಸಲಾಂ, ನಾನು ಜಿಬ್ರೀಲ್. ಮತ್ತೆಯೂ ಅಲ್ಲಿಂದ ಪ್ರಶ್ನೆ ಕೇಳಲಾಯಿತು, ನಿಮ್ಮ ಜೊತೆಗೆ ಇರುವವರು ಯಾರು? ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಮುಹಮ್ಮದ್ ಮುಸ್ತಫಾ, ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮತ್ತೆ ಪ್ರಶ್ನೆ ಕೇಳಲಾಯಿತು, ಅವರನ್ನು ಕರೆದುಕೊಂಡು ಬರಲು ನಿಮ್ಮಲ್ಲಿ ಹೇಳಿದ್ದಾರಾ?
ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳಿದರು, ಹೌದು, ನನ್ನಲ್ಲಿ ಹೇಳಿದ್ದಾರೆ. ಆವಾಗ ಒಂದನೇ ಆಕಾಶದ ಬಾಗಿಲನ್ನು ತೆರೆಯಲ್ಪಟ್ಟಿತು. ಅಲ್ಲಿ ಆದಮ್ ಅಲೈಹಿಸ್ಸಲಾಮರನ್ನು ಜಿಬ್ರೀಲ್ ಅಲೈಹಿಸ್ಸಲಾಂ ಪರಿಚಯಿಸಿದರು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆದಮ್ ನಬಿ ಅಲೈಹಿಸ್ಸಲಾಂರವರಿಗೆ ಸಲಾಂ ಹೇಳಿದರು. ಆದಮ್ ನಬಿ ಅಲೈಹಿಸ್ಸಲಾಂ ಸಲಾಂಗೆ ಉತ್ತರಿಸಿ ಮುತ್ತುನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಸ್ವಾಗತಿಸಿದರು. ನನಗೆ ಬೇಕಾಗಿ ಪ್ರಾರ್ಥಿಸಿರಿ. ನಂತರ ಎರಡನೇ ಆಕಾಶದತ್ತ ಪಯಣ. ಒಂದನೇ ಆಕಾಶದಲ್ಲಿ ನಡೆದಂತೆ ಸಂಭಾಷಣೆ ನಡೆಯಿತು. ಅಲ್ಲಿ ಯಹ್ಯಾ ನಬಿ ಅಲೈಹಿಸ್ಸಲಾಂ, ಈಸಾ ನಬಿ ಅಲೈಹಿಸ್ಸಲಾಂ ಇವರನ್ನು ಕೂಡ ಪರಿಚಯಿಸಿದರು, ಸಲಾಂ ಹೇಳಿದರು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲಾಂಗೆ ಉತ್ತರಿಸಿದರು. ನಂತರ ಅವರು ಸ್ವಾಗತಿಸಿದರು. ಮೂರನೇ ಆಕಾಶದಲ್ಲಿ ಯೂಸುಫ್ ನಬಿ ಅಲೈಹಿಸ್ಸಲಾಮರನ್ನು ಕಂಡರು. ನಾಲ್ಕನೇ ಆಕಾಶದಲ್ಲಿ ಇದ್ರೀಸ್ ನಬಿ ಅಲೈಹಿಸ್ಸಲಾಮರನ್ನು ಕಂಡರು. ಐದನೇ ಆಕಾಶದಲ್ಲಿ ಹಾರೂನ್ ನಬಿ ಅಲೈಹಿಸ್ಸಲಾಮರನ್ನು ಕಂಡರು. ಆರನೇ ಆಕಾಶದಲ್ಲಿ ಮೂಸಾ ನಬಿ ಅಲೈಹಿಸ್ಸಲಾಮರನ್ನು ಕಂಡರು. ಮುಂದೆ ಸಾಗುವಾಗ ಮೂಸಾ ಅಲೈಹಿಸ್ಸಲಾಮರು ಒಂದು ಸಂತಸದ ಸುದ್ದಿಯನ್ನು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ಹೇಳುತ್ತಾರೆ, ನಿಮ್ಮ ಸಮುದಾಯದಲ್ಲಿನ ಅಧಿಕ ಅನುಯಾಯಿಗಳು ಸ್ವರ್ಗ ಪ್ರವೇಶ ಲಭಿಸುವವರು ಆಗಿದ್ದಾರೆ. ನಂತರ ಏಳನೇ ಆಕಾಶ ಇಬ್ರಾಹಿಂ ಅಲೈಹಿಸ್ಸಲಾಮರನ್ನು ಕಂಡರು. ಒಂದನೇ ಆಕಾಶದಲ್ಲಿ ಪರಸ್ಪರ ನಡೆದ ಸಂಭಾಷಣೆಯಂತೆ ಕಳೆದ ಎಲ್ಲ ಆಕಾಶದಲ್ಲೂ ನಡೆದಿದೆ. ನಂತರ ಸಿದ್ರತುಲ್ ಮುಂತಹಾದ ಕಡೆಗೆ ಪ್ರವೇಶಿಸಲಾಯಿತು. ಅದರ ಕಾಂಡಗಳು ಕಲಾಲ್ ಹಿಜ್ರಿನಂತಿದ್ದರೆ ಮತ್ತು ಅದರ ಎಲೆಗಳು ಆನೆಗಳ ಕಿವಿಯಂತಿದೆ. ಅದರ ಅಡಿ ನಾಲ್ಕು ನದಿಗಳ ಮೂಲಕ ಆರಂಭ ಆಗುತ್ತದೆ. ಒಂದು ನೈಲ್ ನದಿ, ಎರಡು ಯೂಫ್ರಟಿಸ್ ನದಿ, ಮತ್ತೆರಡು ಸ್ವರ್ಗದಲ್ಲಿ ಹರಿಯುವ ನದಿಗಳು. ನಂತರ ಬೈತುಲ್ ಮಅಮೂರ್ಗೆ ಪ್ರವೇಶ ಮಾಡಲಾಯಿತು. ನಂತರ ಮದ್ಯದ ತುಂಬಿದ ಪಾತ್ರೆ, ಹಾಲು ತುಂಬಿದ ಪಾತ್ರೆ, ಜೇನು ತುಂಬಿದ ಪಾತ್ರೆ ಹಾಜರಿಪಡಿಸಲಾಯಿತು. ಅದರಿಂದ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹಾಲನ್ನು ಆಯ್ಕೆ ಮಾಡಿದರು. ಆವಾಗ ಹೇಳಲಾಯಿತು, ನೀವು ನಿಮಗೂ ನಿಮ್ಮ ಉಮ್ಮತ್ತಿಗೂ ಆಯ್ಕೆ ಮಾಡಿದ್ದು ಸನ್ಮಾರ್ಗವನ್ನಾಗಿದೆ. ಬಳಿಕ ಜಿಬ್ರೀಲ್ ಅಲೈಹಿಸ್ಸಲಾಂ ಇಲ್ಲದ ಯಾತ್ರೆ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏಕಾಂಗಿಯಾಗಿ ಯಾತ್ರೆ ಮುಂದುವರಿಸುತ್ತಾರೆ. ವಿವರಣೆ ಮಾಡಲು ಸಾಧ್ಯವಾಗದ ಕ್ಷಣವದು. ಅಲ್ಲಾಹನನ್ನು, ಅಲ್ಲಾಹನ ಇಷ್ಟದಾಸರಾದ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕಾಣುವ ನಿಮಿಷ ಅದು. ಕಂಡ ಕ್ಷಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳುತ್ತಾರೆ, ಸರ್ವ ಕಾಣಿಕೆಗಳು, ಸರ್ವ ನಮಾಜ್ಗಳು ಹಾಗೂ ಇತರ ಸತ್ಕರ್ಮಗಳು ಅಲ್ಲಾಹನಿಗೆ. ಆಗ ಅಲ್ಲಾಹನು ಉತ್ತರಿಸುತ್ತಾನೆ, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಅಲ್ಲಾಹುವಿನ ಸಲಾಂ ತಮ್ಮ ಮೇಲಿರಲಿ, ಅಲ್ಲಾಹುವಿನ ರಹ್ಮತ್ ಹಾಗೂ ಅವನ ಬರಕತ್ ತಮ್ಮ ಮೇಲಿರಲಿ. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಅವನ ರಕ್ಷೆಯು ನಮ್ಮ ಮೇಲೂ ಅಲ್ಲಾಹುವಿನ ಸಜ್ಜನರಾದ ದಾಸರ ಮೇಲೂ ವರ್ಷಿಸಲಿ.
ಇದನ್ನು ಆಲಿಸಿದ ಜಿಬ್ರೀಲ್ ಅಲೈಹಿಸ್ಸಲಾಂ ಮತ್ತು ಮಲಕುಗಳು ಹೇಳುತ್ತಾರೆ, ಅಲ್ಲಾಹನ ಹೊರತು ಯಾವುದೇ ಇಲಾಹ್ ಇಲ್ಲವೆಂದು, ನಿಶ್ಚಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ಸಂದೇಶವಾಹಕರೆಂದು ನಾನು ಸಾಕ್ಷ್ಯ ವಹಿಸುವೆನು.
ಅಲ್ಲಾಹನ ಹೊರತು ಯಾವುದೇ ಇಲಾಹ್ ಇಲ್ಲವೆಂದು, ನಿಶ್ಚಯ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ಸಂದೇಶವಾಹಕರೆಂದು ನಾನು ಸಾಕ್ಷ್ಯ ವಹಿಸುವೆನು.
ಆ ಬಳಿಕ ಅಲ್ಲಾಹು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತಿಗೆ ಎಲ್ಲ ದಿವಸ 50 ವಕ್ತ್ ನಮಾಜ್ ಅಲ್ಲಾಹನು ನೀಡಿದನು.
ಆ ಬಳಿಕ ಅಲ್ಲಾಹು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮತಿಗೆ ಎಲ್ಲ ದಿವಸ 50 ವಕ್ತ್ ನಮಾಜ್ ಅಲ್ಲಾಹನು ನೀಡಿದನು.
ಈ ನಮಾಜ್ ಎಂಬ ಬಹುಮಾನವನ್ನು ಪಡೆದು ಮೂಸಾ ನಬಿ ಅಲೈಹಿಸ್ಸಲಾಮರ ಬಳಿಗೆ ಹಾದು ಹೋಗುವಾಗ ಪ್ರವಾದಿ ಮೂಸಾ ನಬಿ ಅಲೈಹಿಸ್ಸಲಾಮರು ವಿಶೇಷತೆಯನ್ನು ಅನ್ವೇಷಿಸಿದರು.
ಈ ನಮಾಜ್ ಎಂಬ ಬಹುಮಾನವನ್ನು ಪಡೆದು ಮೂಸಾ ನಬಿ ಅಲೈಹಿಸ್ಸಲಾಮರ ಬಳಿಗೆ ಹಾದು ಹೋಗುವಾಗ ಪ್ರವಾದಿ ಮೂಸಾ ನಬಿ ಅಲೈಹಿಸ್ಸಲಾಮರು ವಿಶೇಷತೆಯನ್ನು ಅನ್ವೇಷಿಸಿದರು.
ಏನಾಗಿದೆ ಅಲ್ಲಾಹನು ನಿಮಗೆ ನೀಡಿದ ಆಜ್ಞಾಪನೆ?
ಏನಾಗಿದೆ ಅಲ್ಲಾಹನು ನಿಮಗೆ ನೀಡಿದ ಆಜ್ಞಾಪನೆ?
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಎಲ್ಲ ದಿವಸ 50 ವಕ್ತ್ ನಮಾಜ್ ಕಡ್ಡಾಯಗೊಳಿಸಿರುವನು, ನಿರ್ವಹಿಸಲು ಆಜ್ಞಾಪನೆ ನೀಡಿರುವನು.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಎಲ್ಲ ದಿವಸ 50 ವಕ್ತ್ ನಮಾಜ್ ಕಡ್ಡಾಯಗೊಳಿಸಿರುವನು, ನಿರ್ವಹಿಸಲು ಆಜ್ಞಾಪನೆ ನೀಡಿರುವನು.
ಮೂಸಾ ನಬಿ ಅಲೈಹಿಸ್ಸಲಾಂ ಹೇಳುತ್ತಾರೆ, ನನ್ನ ಸಮುದಾಯಕ್ಕೆ ಕಷ್ಟವಾದಂತೆ ನಿಮ್ಮ ಸಮುದಾಯಕ್ಕೂ ಕಷ್ಟವಾದೀತು.
ಮೂಸಾ ನಬಿ ಅಲೈಹಿಸ್ಸಲಾಂ ಹೇಳುತ್ತಾರೆ, ನನ್ನ ಸಮುದಾಯಕ್ಕೆ ಕಷ್ಟವಾದಂತೆ ನಿಮ್ಮ ಸಮುದಾಯಕ್ಕೂ ಕಷ್ಟವಾದೀತು.
ನೀವು ನಿಮ್ಮ ರಬ್ಬಿನಡೆಗೆ, ನಿಮ್ಮ ಅಲ್ಲಾಹನಡೆಗೆ ಮರಳಿರಿ, ಅಲ್ಲಾಹನೊಂದಿಗೆ ಕಡಿತಗೊಳಿಸುವಂತೆ ಬೇಡಿಕೊಳ್ಳಿರಿ.
ನೀವು ನಿಮ್ಮ ರಬ್ಬಿನಡೆಗೆ, ನಿಮ್ಮ ಅಲ್ಲಾಹನಡೆಗೆ ಮರಳಿರಿ, ಅಲ್ಲಾಹನೊಂದಿಗೆ ಕಡಿತಗೊಳಿಸುವಂತೆ ಬೇಡಿಕೊಳ್ಳಿರಿ.
ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನು ಮತ್ತು ಮೂಸಾ ನಬಿ ಅಲೈಹಿಸ್ಸಲಾಮರ ಮಧ್ಯೆ 9 ಸಲ ಸಂಚರಿಸಿ ಕೊನೆಗೆ ಅಲ್ಲಾಹನು ಎಲ್ಲ ದಿವಸವೂ 5 ವಕ್ತ ನಮಾಜ್ ಕಡ್ಡಾಯಗೊಳಿಸಿದನು.
ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ಮೂಸಾ ನಬಿ ಅಲೈಹಿಸ್ಸಲಾಮರ ಮಧ್ಯೆ 9 ಸಲ ಸಂಚರಿಸಿ ಕೊನೆಗೆ ಅಲ್ಲಾಹನು ಎಲ್ಲ ದಿವಸವೂ 5 ವಕ್ತ ನಮಾಜ್ ಕಡ್ಡಾಯಗೊಳಿಸಿದನು.
ಇದನ್ನು ಇನ್ನೂ ಕಡಿತಗೊಳಿಸುವಂತೆ ಅಲ್ಲಾಹನೊಂದಿಗೆ ಆಜ್ಞಾಪಿಸಲು ನನಗೆ ಲಜ್ಜೆಯಾಗುತ್ತದೆ ಎಂದು ಹೇಳಿ 5 ವಕ್ತ ನಮಾಜನ್ನು ತನ್ನ ಸಮುದಾಯಕ್ಕೆ ತಲುಪಿಸಿದರು.
ಇದನ್ನು ಇನ್ನೂ ಕಡಿತಗೊಳಿಸುವಂತೆ ಅಲ್ಲಾಹನೊಂದಿಗೆ ಆಜ್ಞಾಪಿಸಲು ನನಗೆ ಲಜ್ಜೆಯಾಗುತ್ತದೆ ಎಂದು ಹೇಳಿ 5 ವಕ್ತ ನಮಾಜನ್ನು ತನ್ನ ಸಮುದಾಯಕ್ಕೆ ತಲುಪಿಸಿದರು.